13 ಜನ ಫಲಾನುಭವಿಗಳಿಗೆ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಬೋರ್ವೆಲ್ ಸ್ವಲ್ಪ ಜನಕ್ಕೆ ಕೊರ್ದಾಗಿದೆ, ಎಲ್ಲರಿಗೂ ಬೋರ್ವೆಲ್ ಕೊರ್ದಿದ್ದಾರೆ. ಬೋರ್ವೆಲ್ ಕೊರ್ದಾದ್ಮೇಲೆ ಅದಕ್ಕೆ ಪಂಪು, ಮೋಟ್ರು, ಕೇಬಲ್ಲು, ಪೈಪು ಆ ಥರದ್ದೆಲ್ಲ ಮೆಟೀರಿಯಲ್ ಕೊಡುವಂಥದ್ದು ಇರುತ್ತೆ. ಒಂದು ಯೂನಿಟ್ ಕಾಸ್ಟ್ ಅಂತ ಇರುತ್ತೆ ಬೋರ್ವೆಲ್ಗೆ. ಅದರಲ್ಲಿ ಅವ್ರು ಹೇಳ್ತಾ ಇರೋದು ಇವಾಗ ಒಬ್ಬರಿಗೆ 650 ಅಡಿ, ಒಬ್ಬರಿಗೆ 900, ಒಬ್ಬರಿಗೆ 1000 ಅಡಿ ಕೊರ್ದಿದ್ದೀವಿ. ಮಿಕ್ಕಿದ ದುಡ್ಡಲ್ಲಿ ಮಾತ್ರ ಕೇಬಲ್ಲು, ಪಂಪು, ಮೋಟ್ರು, ಮಿಕ್ಕಿದ ಕಾಸ್ಟ್ ಏನಾಗುತ್ತೆ ಅದಕ್ಕೆ ಕೇಬಲ್ಲು, ಪಂಪು, ಮೋಟ್ರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇಲಾಖೆಯವರು. ಆದರೆ ನಾನು ಇಲ್ಲಿ ಬಂದಾಗ ಇವರು ರೈತರಿಗೆ ಯಾವುದು ಕಂಪ್ನಿ ಬೇಕು, ಎಂಪಾನೆಲ್ಡಲ್ಲಿ ತುಂಬ ಒಳ್ಳೆ ಕಂಪ್ನೀಸು ಇರುತ್ತೆ, ಅದರಲ್ಲಿ ರೈತರಿಗೆ ಇಷ್ಟ ಆಗುವಂಥದ್ದೇ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ರೈತರು ಅವರಷ್ಟಿಗೆ ಅವರೇ ಒಂದು ಕೇಬಲ್ ಆಗಿರ್ಬೋದು, ಪಂಪು, ಮೋಟ್ರು, ಇದು ಏನದು ಬಂದಿಲ್ಲ,
ಪೈಪುಗಳು ಮೇಡಮ್. ಪೈಪುಗಳು, ಕೇಬಲ್ಲು.
ಕೇಬಲ್ ಯಾವ ಬ್ರ್ಯಾಂಡ್ ಗೊತ್ತಿಲ್ಲ, ಕೇಬಲ್ ಯಾವ ಬ್ರ್ಯಾಂಡ್ ಬೆಸ್ಟ್ ಇದಾವೆ, ಎಂಪ್ಯಾನಲ್ಡಲ್ಲಿ ಆ ಕಂಪನಿ ಇದೆಯಾ, ಅದಾದ್ಮೇಲೆ ಪಂಪ್ ಯಾವುದೋ ತರಿಸಿದ್ದಾರೆ, ಮೋಟರ್ಸ್ ಯಾವುದೋ ತರಿಸಿದ್ದಾರೆ.
ರಾನ.
ಈಗ ಬರ್ತಾ ಇರೋದು ಏನದು
ಪ್ಯಾನಲ್.
ಪ್ಯಾನಲ್ ಬೋರ್ಡ್ ಬರ್ತಾ ಇರೋದು, ಅವೆಲ್ಲ ಏನ್ ಕಾಸ್ಟ್ ಆಗುತ್ತೆ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಸ್ವಂತ ತಗೊಳೋದಕ್ಕೂ ಶಕ್ತಿ ಇಲ್ಲ. ಅವ್ರ ಪರಿಸ್ಥಿತಿ ನೋಡಿದಾಗ ನಮಗೂ ಅರ್ಥ ಆಗ್ತಾ ಇದೆ. ಪ್ರತಿಯೊಬ್ಬರದು ಒಂದೊಂದು ಕಷ್ಟ ಇದ್ದು ಅವರು ಒಂದ್ಸತಿ ಅಲ್ಲ ಐದಾರು ಸತಿ ಅರ್ಜಿ ಹಾಕೊಂಡಿರ್ತಾರೆ. ಬೋರ್ವೆಲ್ಗೆ ಅರ್ಜಿ ಹಾಕೊಳ್ಳೋಗೆ ತುಂಬಾ ಅಲ್ದಾಡಿರ್ತಾರೆ. ಒಂದು ವರ್ಷದಲ್ಲಿ ನಮಗೂ ಒಂದು 20 ಜನಕ್ಕೆ, 25 ಜನಕ್ಕೆ ಅಷ್ಟೇ ಕೊಡೋಕ್ಕಿರುತ್ತೆ. ಆದ್ರೆ ಪಟ್ಟಿ ಅರ್ಜಿ ಹಾಕೊಳ್ಳೋವಾಗ ನೂರಾರು ಜನ ಹಾಕೊಂಡಿರ್ತಾರೆ. ಅವರಿಗೆ ಸಿಕ್ಕಾಗೆ ಅವ್ರು ಎಷ್ಟೋ ಖುಷಿ ಪಟ್ಟಿರ್ತಾರೆ, ನಮಗೆ ಬೋರ್ವೆಲ್ ಆಗಿದೆ ಅಂತಂದ್ಬಿಟ್ಟು. ಬೋರ್ವೆಲ್ ಆಗಿ ನೀರು ಸಿಕ್ಕಿದ್ಮೇಲೆ ಇವರು ಈ ಮೆಟೀರಿಯಲ್ಲು ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಸಮಾಧಾನ ಆಗುವಂಥದ್ದು, ಮತ್ತು ಎಂಪ್ಯಾನಲ್ಡಲ್ಲಿ ಅವ್ರಿಗೆ ಆಯ್ಕೆ ಕೊಡಬೇಕು. ಯಾವ ಕಂಪ್ನಿದು ಮೋಟ್ರ್ ಹಾಕ್ಕೋಬೇಕು, ಯಾವ ಕಂಪ್ನಿದು ಕೇಬಲ್ ಹಾಕಬೇಕು, ಪೈಪ್ ಯಾವ್ದು ಬೇಕು ಅವ್ರಿಗೆ ಆಪ್ಷನ್ ಕೊಡಬೇಕು. ಕೆಲವೊಂದು ಇರುತ್ತೆ ಸರ್ಕಾರದಲ್ಲಿ, ಅದರಲ್ಲಿ ಎಂಪ್ಯಾನಲ್ಡ್ ಇರುತ್ತೆ, 5 ಇದೆಯೋ 10 ಇದೆಯೋ ಅವ್ರಿಗೆ ಆಪ್ಷನ್ ಕೊಟ್ಟು ಅವ್ರು ಏನು ಕೇಳ್ತಾರೋ ಅದೇ ಕೊಡುವಂಥದ್ದೇ ಪ್ರೊಸೀಜರ್ ಇರೋದು. ಆ ನಿಯಮಗಳನ್ನ ನಿಯಮಾನುಸಾರವಾಗಿ ಇಲಾಖೆಯವರು ಹೇಳ್ಕೊಡ್ಬೇಕು. ಅದರಲ್ಲಿ ಏನು ಇವ್ರಿಗೆ ಗೊಂದಲ ಆಗಿದೆ, ಮತ್ತು ಇವರು ಸ್ವಲ್ಪ ಜನ ಒದ್ದಾಡ್ತಾ ಇದ್ದಾರೆ. ಇವತ್ತು ಒಂದು 2 ಮೆಟೀರಿಯಲ್ ಕೊಟ್ಬಿಟ್ಟು ಇನ್ನೊಂದು ಪ್ಯಾನಲ್ ಬೋರ್ಡ್ ಕೊಡದೆ, ಅಥವಾ ಅರ್ಧ ಮೆಟೀರಿಯಲ್ ಕೊಟ್ಟು ಅರ್ಧ ಕೊಟ್ಟಾದ್ಮೇಲೆ ಮತ್ತೆ ಅವ್ರು ಎಲ್ಲ ಅಲ್ದಾಡಬೇಕು. ಆ ಒಂದು ಕಾರಣದಿಂದ ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆಸ್ತೀವಿ. ಇವರಿಗೆ ಎಷ್ಟು ಕೊರ್ದಿದ್ದಾರೆ, 600 ಅಡಿ 650 ಅಡಿ ಕೊರ್ದಿರೋರಿಗೆ ಎಷ್ಟು ಪೈಪ್ಸ್ ಕೊಡ್ತೀರಾ, ಯಾವ ಬ್ರ್ಯಾಂಡ್ದು ಪಂಪು ಮೋಟ್ರು ಕೊಡ್ತೀರಾ, ಅದು ರೈತರಿಗೆ ಸಮ್ಮತಿ ಇದೆಯಾ, ಅವ್ರು ಬೇರೆ ಇನ್ನೇನಾದರೂ ಅವ್ರಿಗೆ ಆಪ್ಷನ್ಸ್ ಇದೆಯಾ, ಅವ್ರಿಗೆ ಬೇರೆ ಆಪ್ಷನ್ಸ್ ಇದೆಯಾ, ಯಾವ್ದು ಲಾಂಗ್ ಟರ್ಮ್ ಲಾಂಗ್ ಲೈಫ್ ಇರುತ್ತೆ ಅಂಥದ್ದೆಲ್ಲ ರೈತರ ಜೊತೆ ಮಾತಾಡಿ ಡಿಪಾರ್ಟ್ಮೆಂಟ್ ಅವರು, ಡಿಸ್ಟ್ರಿಕ್ಟ್ ಆಫೀಸರ್ ಅವರು ಅವ್ರ ಹತ್ರ ಮಾಹಿತಿ ತಗೊಂಡು ಕೊಡಬೇಕು. ಮತ್ತೆ ತುಂಬ ಡೆಪ್ತ್ ಹೋಗಿದೆ, ಅವ್ರಿಗೆ ಕಡಿಮೆ ಕೊಟ್ಟಿದ್ದಾರೆ, ಒಬ್ರಿಗೆ ಬರೀ ಮೋಟ್ರ್ ಮಾತ್ರ ಕೊಟ್ಟಿದ್ದಾರೆ. ಅವ್ನು ಹೆಂಗ್ ಮತ್ತೆ ಸಸ್ಟೈನ್ ಆಗೋದು? ಅವನಿಗೆ ನೀರು ಸಿಕ್ಕಿ ಬೋರು ಹಾಕೊಂಡು ಅವನಿಗೆ ಮತ್ತೆ ಪೈಪ್ಸು ಕೇಬಲು ಏನೂ ತಗೊಳಕ್ ಶಕ್ತಿ ಇಲ್ಲ, ಬರೀ ಮೋಟ್ರ್ ಒಂದಾಗಿದೆ. ಸೊ ಇಂಥ ಈ ಎಲ್ಲಾ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸೋದು? ಇನ್ನು ಕೆಲವೊಂದು ರೈತರು ಅವ್ರದ್ದು ಇನ್ನೂ ಸಮಸ್ಯೆಗಳಿದಾವೆ. ಆ ತೀಕ್ಷ್ಣವಾಗಿರುವಂಥದ್ದು ಇವತ್ತು ಸ್ಪಂದಿಸಿಲ್ಲ ಅಂದ್ರೆ, ನಮ್ಮ ಮುಂದೆ ಇವತ್ತು ಸ್ಪಂದಿಸಿದ್ರೇನೆ ಅವರು ಹೋದಾಗ ಅವ್ರ ಪರಿಸ್ಥಿತಿ, ಅವ್ರಿಗೇನು ಸಮಸ್ಯೆಗೆ ಬಗೆಹರಿಸ್ಬೇಕು ಅಂತ ಗೊತ್ತಾಗೋದು. ಇವತ್ತು ಬಂದು ಕೊಟ್ಟು ಹೊರಟೋದ್ರೆ ಮತ್ತೆ ಇವ್ರು ಯಾರು ಅಧಿಕಾರಿಗಳ ಕೈಗೆ ಸಿಗದೆ ಹೋದ್ರೆ ಎಲ್ಲಿ ಹೋಗ್ಬೇಕು ಇವರು? ಇವ್ರಿಗೆ ಸ್ವಂತ 5 ಲಕ್ಷ ಖರ್ಚು ಮಾಡಿ ಬೋರ್ವೆಲ್ ಹಾಕೊಂಡು ಪಂಪು ಮೋಟ್ರು ತಗೊಳ್ಳೋವಂಥ ಶಕ್ತಿ ಇದ್ದಿದ್ರೆ ನಮ್ಮ ಹತ್ರ ಯಾಕೆ ವರ್ಷಾನ್ಗಟ್ಲೆ ಓಡಾಡ್ತಾರೆ? ಒಂದು ಅರ್ಜಿ ಹಾಕ್ಬಿಟ್ಟು ಸರ್ಕಾರ ಸವಲತ್ತಿಗೆ ಏನಕ್ಕೆ ಓಡಾಡ್ತಾರೆ? ಅವ್ರಿಗೆ ಕಷ್ಟ ಇದೆ, ಅಸಹಾಯಕರಾಗಿ ನೋಡಬಾರ್ದು, ಅದು ಅವ್ರಿಗೆ ಗೌರವನೂ ಕೊಡ್ಬೇಕಿಂತ ಪರಿಸ್ಥಿತಿಯಲ್ಲಿ. ಅದರಿಂದ ಇವ್ರ ಏನು ಸಮಾಜ ಕಲ್ಯಾಣ ಇಲಾಖೆ ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆಸ್ತೀನಿ. ರೈತರ ಜೊತೆ ಕೋಆರ್ಡಿನೇಷನಲ್ಲಿ ಸಮಾಲೋಚನೆ ಮಾಡುವಾಗ ರೈತರಿಗೆ ಸಮ್ಮತಿ ಇದೆಯಾ, ಏನು ಬ್ರ್ಯಾಂಡ್ ಕೊಡ್ತಾ ಇದ್ದೀರಾ, ಕಂಪನಿ ಕೊಡ್ತಾ ಇದ್ದೀರಾ, ಅವ್ರ ಪರಿಸ್ಥಿತಿ ಏನು, ಅವ್ರ ಕಷ್ಟ ಏನು, ಅವ್ರು ಕೊಂಡ್ಕೊಳ್ಳೋಕೆ ಆಗಲಿಲ್ಲ ಅಂದರೆ ನಾನು ಬೋರ್ ಹಾಕ್ಸಿ ಏನು ಪ್ರಯೋಜನ, ಬರೀ ಒಂದು ಪಂಪು ಮೋಟ್ರು ಕೊಟ್ಟು ಏನು ಪ್ರಯೋಜನ? ಸೊ ಇದ್ರ ಬಗ್ಗೆ ಕರೆಕ್ಟಾಗಿ ಅವ್ರ ಹತ್ರ ಮಾಹಿತಿ ತೆಗೆದು ಅದಾದಮೇಲೆ ಒಂದಿನ ನಿಧಾನ ಆಗುತ್ತೆ, ಇಷ್ಟೇ ದಿನ ಕಾದಿದ್ದಾರೆ, ಇನ್ನೊಂದು ದಿನಕ್ಕೆ ಇವ್ರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಾನು EO ಅವರಿಬ್ಬರು ಕೂಡ ಬಗೆಹರಿಸಿ ಅವ್ರದ್ದು ಮತ್ತೆ ಈ ಮೆಟೀರಿಯಲ್ ಕೊಡಬೇಕು ಅಂತಂದ್ಬಿಟ್ಟು ಇವತ್ತು ನಿಲ್ಸಿದೀವಿ. ಕೊಡೋಕೆ ಬಂದಿದ್ವಿ 13 ಜನ ಫಲಾನುಭವಿಗಳಿಗೆ. ಬೇಡ, ಇನ್ನೂ ಪ್ಯಾನಲ್ ಬೋರ್ಡ್ ಬಂದಿಲ್ಲ, ಕೆಲವೊಬ್ಬರಿಗೆ ಕಡಿಮೆ ಪೈಪ್ ಸಿಕ್ಕಿದೆ, ಯಾವ ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ದೀರಾ, ಅವ್ರಿಗೆ ಅರ್ಥ ಆಗಿದೆಯಾ ಅನ್ನೋವಂಥದ್ದನ್ನು ತಿಳ್ಕೊಳ್ಳೋವರೆಗೂ ತಡೆ ಹಿಡ್ದಿದ್ದೀವಿ. ಫ್ರೀಯಾಗಿ ಕೊಡ್ತಾ ಇದೀವಿ ಅಂತ ಹೇಳೋದು ಬರೋದೇ ಇಲ್ಲ. ಸರ್ಕಾರದ ಹಂತದಲ್ಲೂ ನಾವು ಮಾತಾಡ್ತೀವಿ. ಒಂದ್ಸತಿ ಕೊಟ್ಟರೆ ಅವ್ರಿಗೆ 5 ವರ್ಷ 10 ವರ್ಷ ರಿಪೇರಿ ಬರದೇ ಇದ್ರೇ ಅವರು ಅದರಿಂದ ಸಸ್ಟೈನ್ ಆಗೋದು, ಬದುಕೊಳ್ಳೋದು. ಅವ್ರು ಬರಲಿ, ಡಿಸ್ಟ್ರಿಕ್ಟ್ ಆಫೀಸರ್ ಇವತ್ತು ಬಂದಿಲ್ಲ, ಆಗಲೇ ಬಂದಿದ್ರು ಫೀಲ್ಡ್ ಆಫೀಸರು. ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆದು ಇವ್ರ ಸಮಸ್ಯೆಗಳಿಗೆ ಸರಿಯಾದ ರೀತಿ ಅವ್ರು ಸ್ಪಂದಿಸಿಲ್ಲ ಅಂದರೆ ನಾನು ಕೂಡ ಮಂತ್ರಿಗಳಿಗೆ ಮಾತಾಡ್ತೀನಿ.
ಎಲ್ಲ ಒಳ್ಳೆ ಮೋಟ್ರಪ್ಪ, ತಗೊಂಡು ಹೋಗಪ್ಪ ಅಂತ. ನಾವು ಯಾರು ಕೇಳ್ತಾನೂ ಇಲ್ಲ. ಯಾರನ್ನ ಕೇಳೋದು ನಾವು? ಅದೇನು ಕೊಡ್ತಾರೋ ತಗೊಬೇಕು. ಕುಣ್ಕೊಂತ 4 ಗಂಟೆಗೆಲ್ಲ ಸೈನ್ ಹಾಕ್ರಿ, ಬೇಗ ಬೇಗ ಸೈನ್ ಹಾಕ್ರಿ, ಸೈನ್ ಹಾಕ್ಬಿಟ್ಟೆ. ಒಬ್ಬರ ಹತ್ರ 1000 ತಗೊಂಡು, ಒಬ್ಬರ ಹತ್ರ 500 ತಗೊಂಡು, ಒಬ್ಬರ ಹತ್ರ 2000 ತಗೊಂಡ. ಏನು ಮಾಡಲಿ? ನಾನು 500 ಕೊಟ್ಟಿದ್ದೀನಿ ಸರ್.
ಮೇಡಮ್, ಈ ಪವರ್ ಕೇಳ್ಬೇಕು ಮೇಡಮ್. ಆ ಕಾಂಟ್ರಾಕ್ಟ್ ಯಾವುದೊಂದು ರೆಸ್ಪಾನ್ಸ್ ಕೊಡಲ್ಲ ಮೇಡಮ್. ಕೇಳಿದ್ರೆ ಇವಾಗ ಆಗಲ್ಲಪ್ಪ, ಅವಾಗ ಆಗಲ್ಲ, 15 ದಿವಸ ತಿಂಗಳು ಅಂತೇಳಿ ಹಿಂಗೆ ಸತಾಯಿಸಿದ್ರೆ ಮೇಡಮ್.
ಪವರ್ ಕನೆಕ್ಷನ್ ಅವ್ರನ್ನು ಇವರು 3 ಜನನ ಕರ್ಸೋಣ.
ಹೌದು ಮೇಡಮ್.
ಇಲಾಖೆ ಫೀಲ್ಡ್ ಆಫೀಸರ್ ಜೊತೆ ಡಿಸ್ಟ್ರಿಕ್ಟ್ ಆಫೀಸರು. ಪವರ್ ಕನೆಕ್ಷನ್ ಒಂದ್ಸತಿ ಬೋರ್ವೆಲ್ ಕೊರ್ದಾದ್ಮೇಲೆ ಪವರ್ ಕನೆಕ್ಷನ್ ಕೂಡ ಇಷ್ಟು ದಿನದ ಒಳಗಡೆ ಮಾಡಬೇಕು ಅಂತಿರುತ್ತೆ, ತಿಂಗಳಾನ್ಗಟ್ಲೆ ಮಾಡಬೇಕು ಅಂತ ಏನು ಪ್ರೊಸೀಜರ್ ಇಲ್ಲ.
ಅವ್ರು ಹಂಗ್ ಮಾಡಲ್ಲ ಮೇಡಮ್. ಏನ್ ಮಾಡ್ತಾರೆ ಅಂದ್ರೆ ಹಿಂದೆ ಹಾಕಿರೋರ್ದು ಮುಂದೆ ಮಾಡ್ತಾರೆ. ಅದ್ ಹೆಂಗಂದ್ರ ಮಾಡೋದು ಮೇಡಮ್, ಅವ್ರ ದುಡ್ಡು ಕೇಳ್ತಾರೆ, ದುಡ್ಡು ಕೊಟ್ಬಿಟ್ರೆ ಅವ್ರು ಬೇಗ ಮುಗಿಸ್ತಾರೆ. ಈ ಹಳೆಯವರು ಮುಂದೆ ಹಾಕಿರೋರು ಬೋರ್ದು ಬೇಕಾದ್ರೆ ಹಂಗೆ ಪೆಂಡಿಂಗ್ ಮಾಡ್ಕೊಂಡು ಏನಾದ್ರೂ ಒಂದ್ ಹೇಳ್ತಾ ಇರ್ತಾರೆ ಮೇಡಮ್.
ಆಯ್ತಪ್ಪ, ಈಗ ಗಮನಕ್ಕೆ ತಂದಿದ್ದೀರಾ ಅಲ್ಲ.
కానీ నేను చేసినాం కలిపే ಅಂತ పిలిపించి మాట్లాడిచ్చి, ఏం సార్ ನೀವು ಅವ್ರು ಮಾತಾಡಿ ಮಾತಾಡಿ ಮೇಡಮ್ ಹತ್ರ ಬಂದು ನೀವು ಮೇಡಮ್ ಹತ್ರ ನಾನು ಇರ್ತೀನಿ. ಅವರೆಲ್ಲ ತಗೊಂಡು ಅವ್ರು ಏನೇನು ಕೊಟ್ಟು ಪೈಪ್ಸ್ ಅವ್ರು ಏನು ಕೋಡ್ ಮಾಡಿದಾರೋ ಅದೆಲ್ಲ ಏನೇನಿದೆ ನೋಡೋಣ.
ಮಾಡ್ತೀನಿ.
ಹಾಕ್ಬಿಟ್ಟು ಆಮೇಲೆ ಮಾಡ್ತೀವಿ.
ಆಡಿಯೋ ಕವರ್ ಆಗುತ್ತೆ ಅಂತ ಬೇಡ ಅಂತ ನಾನು ಮೈಕ್ ಆಫ್ ಮಾಡ್ಕೊಂಡು.
ಸರಿ, ಏನೋ ಒಂದು 4 ಪೈಪ್ ಆದ್ರೆ ಎಕ್ಸ್ಟ್ರಾ ಬಂದ್ರೆ ಬದುಕೋದು.
ಪೈಪ್ಗಳೆಲ್ಲ ಡೂಪ್ಲಿಕೇಟ್ ಪೈಪ್ ಸರ್ ಇದು. ನಾವು
ಏ, ನಾನು ಮಾತಾಡಲ್ಲ, ಇಷ್ಟೊಂದು ಮನಸ್ಸಿಗೆ ಮಾಡ್ಬಿಡ್ತಾ ಇದ್ರಿ ನೀವು.
ವಾರಿಗೆ ಬಂದಿದ್ರ.
ನೀನು ಅಲ್ಲೋಗಿ ಮಾತಾಡಮ್ಮ, ಬೆಂಚ್ ನಿಂತ್ಕೊಂಡು ಅಲ್ಲಿ ಮಾತಾಡ. ಕುಂತಿದ್ದೇ ಆಗ್ಲಿ, ತೊಂದರೆ ಇಲ್ಲ ನೋಡು. ಅಸೆಂಬ್ಲಿಯಲ್ಲಿ ಮಾತಾಡ.